ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Nanu Nanna Kanasu. So ಇವತ್ತು ನನ್ನ ಬ್ಲಾಗ್ಸಲ್ಲಿ ಏನು ಮಾಡ್ತಿದ್ದೀನಿ ಅಂತಂದರೆ, ನನ್ನ ಪುಟಾಣಿಗೆ oil massage ಮಾಡಿ ನಮ್ಮ ಮನೇಲಿ ಯಾವ ಥರ oil massage ಮಾಡ್ತೀನಿ ಅಂತ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಹಾಗೆ ಇವಳಿಗೀಗ four and half months. So ನಮ್ಮ ಮನೇಲಿ ನಾವು ಯಾವ್ಯಾವ ಆಯಿಲ್ ಯೂಸ್ ಮಾಡ್ತೀವಿ ಆಯಿಲ್ ಯೂಸ್ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ. ಹಾಗೆ ಅದಕ್ಕೂ ಮುಂಚೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನಮ್ಗೆ ಹೀಗೆ ಇರಲಿ. oil massage ಮಾಡೋಕ್ಕೂ ಮುಂಚೆ ಕೈಯಲ್ಲಿರೋ ಬ್ಯಾಂಗಲ್ಸು ಏನಾದರೂ ಇದ್ದರೆ ಬಿಚ್ಚಿಟ್ರೆ ಒಳ್ಳೆಯದು. ಯಾಕೆಂದರೆ oil massage ಮಾಡುವಾಗ ಏನಾದರೂ ಸಿಗ್ತಾ ಇದ್ದರೆ ಅದು ಕಂಫರ್ಟಬಲ್ ಇರೋದಿಲ್ಲ ಮಸಾಜ್ ಮಾಡೋಕ್ಕೆ. ಸೊ ನಾನು ಅದಕ್ಕೆ ಇದನ್ನೆಲ್ಲ ರಿಮೂವ್ ಮಾಡ್ತೀನಿ. ಏನಿದು ಏನಿದು oil massage ಮಾಡಿಸ್ಕೊಳ್ಳೋಣ.
ನಾವು ಯಾವ್ಯಾವ ಆಯಿಲ್ ಯೂಸ್ ಮಾಡ್ತೀವಿ ಅಂತ ಅಂದರೆ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಬಾದಾಮಿ ಆಯಿಲು ಹಾಗೆ ಆಲಿವ್ ಆಯಿಲು ಯೂಸ್ ಮಾಡ್ತೀವಿ. ನಾನು ಸ್ಟಾರ್ಟಿಂಗೆ ಸ್ವಲ್ಪ ಹಿಂದೆಗಡೆ ಮತ್ತು ಮೇಲೆ ಎಲ್ಲ ತ ಎಣ್ಣೆ ಹಾಕಿರ್ತೀನಿ ತಲೆಗೇ. ಸೊ ಅದಾದಮೇಲೆ ಈ ಥರ ಕಾಲ ಮೇಲೆ ಮಲಗಿಸ್ಕೊಂಡು
ಮಾಡು
ಪಾಪುಗೆ ಮಸಾಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಫೇಸ್.
ನನಗಿದು ಅಮ್ಮ ಹೇಳ್ಕೊಟ್ಟಿರೋದು, ಅವರೇ ಮಾಡ್ತಿದ್ರು. ಈಗ ನಾನು ನಮ್ಮ ಮನೆಗೆ ಹೋಗೋದು ಹೋಗ್ತೀನಲ್ಲ, ಸೊ ಅದು ಅಭ್ಯಾಸ ಮಾಡ್ಕೋಬೇಕಲ್ವ. ಸೊ ಅದಕ್ಕೆ ನಾನು ನಾನೇ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮುಂಚೆದು ಅಭ್ಯಾಸ ಇತ್ತು, ಬಟ್ ನನಗದು ತುಂಬ ವರ್ಷ ಆಗಿದೆ ಅಲ್ವಾ, ಎಲ್ಲ ಮರ್ತೋಗ್ಬಿಟ್ಟಿದೆ. ಈಗ ನಾನೇ ಮಾಡೋಣ ಅಂತ ಟ್ರೈ ಮಾಡಿ ಮಾಡ್ತಾಯಿದ್ದೀನಿ. ಅಲ್ಲೇ ಒಂದು ವೀಕಿಂದ ನಾನೇ ಮಾಡ್ತಾಯಿದ್ದೀನಿ, ಅಮ್ಮ ಮಾಡ್ತಾಯಿಲ್ಲ. ಸೊ ಎಣ್ಣೆ ಹಾಕೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಲ್ಲ. ನಾವಂತೂ ನಮ್ಮ ಮನೇಲಿ ಮೂರ್ನಾಲ್ಕು ಥರ ಆಯಿಲ್ನ ಯೂಸ್ ಮಾಡಿ ಮಸಾಜ್ ಮಾಡ್ತೀವಿ. ಅದರಲ್ಲೂ ಇನ್ನೂ ಒಂದು ಎಣ್ಣೆ ಬರುತ್ತೆ, ಅದು ಯಾವುದು ಅಂತಂದರೆ ಎಳ್ಳೆಣ್ಣೆ. ಅದನ್ನು ಹಾಕೊಂಡು ಮಾಡಿದ್ರೂ ಇನ್ನೂ ಚೆನ್ನಾಗಿರುತ್ತೆ. ನಾವು ಇವಾಗ ಯೂಸ್ ಮಾಡ್ತಿರೋ ಆಯಿಲ್ಗಳಲ್ಲೆಲ್ಲ ಬೆಸ್ಟ್ ಅಂದರೆ ಬಾದಾಮಿ ಮತ್ತು ಆಲಿವ್ ಆಯಿಲು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಸ್ಟ್ರೆಚ್ ಮಾಡಿ ಬಾಡಿನ ಮಸಾಜ್ ಮಾಡೋದ್ರಿಂದ ಮಕ್ಕಳಿಗೆ ಬಾಡಿ ಪೇಯ್ನು ಮತ್ತು ಮಸಲ್ಸ್ ರಿಲ್ಯಾಕ್ಸ್ ಎಲ್ಲ ಆಗುತ್ತೆ. ಹಾಗೆ ನಾನು ಸ್ವಲ್ಪ ಇವಾಗ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಕೆಲವೊಂದು ಕಡೆಗೆ ಸ್ವಲ್ಪ ಸ್ಪೀಡಾಗೂ ಇದೆ. ಈ ಥರ ನೋಡಿ, ಕೈನ ಈ ಥರ ಸ್ಟ್ರೆಚ್ ಮಾಡೋದ್ರಿಂದ ಅವ್ರು ಒಂಥರ ವ್ಯಾಯಾಮ ಅದು ಆಗಿರೋ ಥರ ಆಗುತ್ತೆ. ಸೊ ಈ ಥರ oil massage ಮಾಡೋದ್ರಿಂದ ಬಾಡಿ ಕೂಡ ಫ್ರೀ ಫ್ರೀ ಅನಿಸುತ್ತೆ ಫುಲ್ಲು. ಹಾಗೆ ನೋಡಿ, ಈ ಥರ ಇದು ಮಾಡೋದ್ರಿಂದ ಅಗ್ಲಕ್ಕೆ ಹಿಂಗೆ ಕೈಯಲ್ಲಿ ಈ ಥರ ಅನ್ನೋದ್ರಿಂದ ಬಾಡಿ ಬ್ಯಾಕ್ ಸೈಡ್ ಬೆನ್ನು ಬರುತ್ತಲ್ಲ, ಅದು ಅಗ್ಲ ಕೂಡ ಆಗುತ್ತೆ.
ಕಾಲನ್ನ ಈ ಥರ ಮಾಡೋದ್ರಿಂದ ಕಾಲು ಅವ್ರಿಗೆ ಕಾಲು ಆಡಿಸಿ ಆಡಿಸಿ ಪೇಯ್ನ್ ಇರುತ್ತಲ್ಲ, ಸೊ ಅದು ಕೂಡ ಕಮ್ಮಿ ಆಗುತ್ತೆ.
ಇದಾಯ್ತಲ್ವಾ?
ನಮ್ಮನೇಲಿ ನನಗೆ ಅಮ್ಮ ಇದು ಹೇಳ್ಕೊಟ್ಟಿರೋದು. ಅವ್ರು ಇನ್ನೂ ಬೇರೆ ಬೇರೆ ಸ್ಟೆಪ್ಸ್ ಮಾಡ್ತಾರೆ, ನನಗೆ ಸ್ವಲ್ಪ ಇಷ್ಟ ಬರೋದು.
ಓಕೆ.
ಈಗ ಮುಂದೆ ತಿರುಗಿಸ್ಕೊಂಡಿದ್ದೀನಿ. ನನ್ನ ಮಗ್ಳಿಗೆ ಮುಖ ಮುಟ್ಟಿದ್ರೆ ಆಗೋದಿಲ್ಲ. ಸ ಅವಳ ಮುಖ ಮುಟ್ಟಿದ್ರೆ ಹೆಂಗೆ ಆಡ್ತಾಳೆ ಗೊತ್ತಾ? ಇನ್ನೊಂದು ಸಲ ಇನ್ನೊಂದು ಸಲ ಮುಂದೆ ಹಾಕೋತೀನಿ, ಆವಾಗ ನೋಡಿರಂತೆ. ಈಗ ನಾನೀಗ ಹೊಟ್ಟೆ ಹಾಗೆ ಕೈ ಕಾಲು ಮತ್ತು ಈಗ ಕಾಲಲ್ಲಿ ಯಾವ ಥರ ಎಕ್ಸಸೈಸ್ ಮಾಡ್ಬೋದು, ಅದರಿಂದ ಏನು ಯೂಸು ಅಂತ ಅಂದರೆ, ಎಣ್ಣೆ ಹಾಕ್ತಿದ್ರೆ ಮಕ್ಕಳು ಎಷ್ಟು ಕ್ಯೂಟಾಗಿ ಕಾಣ್ತಿರ್ತಾರಲ್ಲ, ಒಳ್ಳೆ ಪಳ ಪಳ ಅಂತ ಹೊಳಿತಾ ಇರ್ತಾರೆ. ಈ ಥರ ಮಾಡೋದ್ರಿಂದ ನಮಗೆ ಕಾಲು ಸ್ಟ್ರೈಟ್ ಬರುತ್ತೆ. ಮತ್ತು ಆ ಮಂಡಿ ಪ್ರೆಸ್ ಮಾಡಿ ಉಜ್ಜೋದ್ರಿಂದ ಸ್ವಲ್ಪ ಮಕ್ಕಳಿಗೆ ಸ್ವಲ್ಪ ಮೂಳೆಗಳು ಸ್ಟ್ರೆಂತ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ಥರ ಸ್ಟ್ರೆಚ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಏನಾರು ಆಗಿದ್ರೆ ಮಕ್ಕಳಿಗೆ ರಿಲೀಫ್ ಆಗುತ್ತೆ. ಹಾಗೆ ಈ ಥರನೂ ಮಾಡೋದ್ರಿಂದ ಹೊಟ್ಟೆ ನೋವು ಏನಾದರೂ ಇದ್ದರೂ ಕಮ್ಮಿ ಆಗುತ್ತೆ. ಮತ್ತು ಮೋಷನ್ ಏನಾರು ಪಾಸ್ ಮಾಡಿಲ್ಲ ಅಂತ ಅಂದರೆ ಈ ಟ್ರಿಕ್ಸ್ ಯೂಸ್ ಮಾಡಿದ್ರೆ ಪಾಸ್ ಆಗುತ್ತೆ. ನನ್ನ ಮಗಳಿಗೆ ಯಾವತ್ತೂ ಏನು ಮೋಷನ್ ಏನು ಪ್ರಾಬ್ಲಮ್ ಆಗಿಲ್ಲ. ಸೊ ನಮ್ಮ ಮನೇಲಿ ಸ್ವಲ್ಪ oil massage ಎಲ್ಲ ಅಮ್ಮ ನನಗಿಂತನೂ ಚೆನ್ನಾಗಿ ಮಾಡ್ತಾರೆ ಅವರು. ನನ್ನ ಮಗಳಿಗೆ ನೋಡಿ ಎಷ್ಟು ಖುಷಿ oil massage ಮಾಡಿಸ್ಕೊತಾ ಇದ್ದರೆ. ಅವ್ರ ಅತ್ತೆ ವೀಡಿಯೋ ಮಾಡ್ತಿದ್ದಾರೆ, ಅವ್ರನ್ನ ನೋಡಿಕೊಂಡು ನಗ್ತಾ ಇದ್ದಾಳೆ. ಅವಳಿಗೇನು ಅಂದರೆ ಅವಳಿಗೆ ಮುಖ ಮುಟ್ಟೋಂಗಿಲ್ಲ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಓಕೆ. ಮುಖ ಮುಟ್ಟಿದ್ರೆ ಮಾತ್ರ ಅಳ್ತಿರ್ತಾಳೆ ಅಷ್ಟೇ. ಕೈಯೆಲ್ಲ ಈ ಥರ ಅವಳು ಇವಾಗ ಇಟ್ಕೊಬಿಟ್ಟಿದ್ದಾಳೆ, ಫ್ರೀ ಬಿಡ್ತಾಯಿಲ್ಲ. ಕೈಯೆಲ್ಲ ಫುಲ್ಲು ಫಿಂಗರ್ಸೆಲ್ಲ ನೀಟಾಗಿ ಎಳೆದು ಮಸಾಜ್ ಮಾಡಿದ್ರೆ, ಹಾಗೆ ಕತ್ತತ್ರ ಮಾಡುವಾಗ ಹುಷಾರಾಗಿ ಮಾಡಬೇಕು. ಆಮೇಲೆ ಮಸಾಜ್ ಮಾಡುವಾಗ ಜೋರಾಗಿ ಪ್ರೆಸ್ ಮಾಡಿ ಮಾಡಬಾರ್ದು, ಸ್ವಲ್ಪ ನಿಧಾನಕ್ಕೆ ಮೆತ್ತಗೆ ಮಾಡಬೇಕು. ನೋಡಿ, ಈ ಥರ ಹೊಟ್ಟೆ ಮೇಲೆ ಕೈ ಆಡಿಸಿ ಮಾಡೋದ್ರಿಂದ ಈ ಥರ ಹೊಕ್ಳು ಸುತ್ತ ಎಲ್ಲ ಗ್ಯಾಸ್ಟ್ರಿಕ್ ಇದ್ದರೆ ಅದು ರಿಲೀಫ್ ಆಗುತ್ತೆ. ನನ್ನ ಮಗಳಿಗೆ ಈ ಥರ ಮಾಡ್ತಾಯಿದ್ರೆ ಅವಳಿಗೆ ಕಚಗುಳಿ ಕೊಡೋ ಥರ ಆಗುತ್ತೆ. ಸೊ ಅವಳು ಹೆಂಗೆ ಸ್ಮೈಲಿ ಸ್ಮೈಲಿ ಮಾಡ್ತಿರ್ತಾಳೆ, ಫುಲ್ಲು ಹ್ಯಾಪಿ ಹ್ಯಾಪಿ ಆಗಿರ್ತಾಳೆ. ಆ ಹ್ಯಾಪಿನೆಸ್ಗೆ ಮತ್ತೆ ನನಗೆ ಇನ್ನೊಂದು ಸಲ ಅದೇ ಥರ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ನೋಡಿ, ಕೈನ ಈ ಥರ ಸ್ಟ್ರೆಚ್ ಮಾಡಬೇಕು. ಹಾಗೆ ನೆಕ್ಸ್ಟು ಕಾಲನ್ನು ಮತ್ತು ಕೈನೂ ಈ ಥರ ತೊಗೊಂಡು ಈ ಥರ ಒಂದು ಸಲ ಸ್ಟ್ರೆಚ್ ಮಾಡಿ ಆಪೋಸಿಟ್ ಆಪೋಸಿಟ್ ಸ್ಟ್ರೆಚ್ ಮಾಡಿದ್ರೆ ನೋಡಿ ಈ ಥರ ಮಾಡಬೇಕು. ನಮ್ಮನೇಲೂ ಈ ಥರ ಮಾಡ್ತೀವಿ, ನಿಮ್ಮ ಮನೇಲೆಲ್ಲ ಯಾವ ಥರ ಮಾಡ್ತೀರಾ? ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರ ಎಲ್ಲ ಸ್ಟ್ರೆಚ್ ಮಾಡ್ತಾಯಿದ್ರೆ ಮಕ್ಕಳು ಬಾಡೀಲಿ ಫ್ರೀನೆಸ್ ಅನ್ನೋದು ಆಗುತ್ತೆ.
ಹ್ಞೂ.
ನಾನಂತೂ ಚೆನ್ನಾಗಿ oil ಮಸಾಜ್ ಮಾಡ್ತೀನಿ, ಒಂದಿನನೂ ಮಿಸ್ಸೇ ಮಾಡಲ್ಲ.
ಯಾವ ಸ್ಟೆಪ್ ಹೋಗೈತೆ ನೋಡಿ.
ಅಮ್ಮ ಹಾಗೂ ಹೇಳ್ತಿರ್ತಾರೆ, ಬೇಡ ಒನ್ ಡೇ ಬಿಟ್ಟು ಒನ್ ಡೇ ಮಾಡು ಅಂತ. ಆದರೂ ಏನೋ ನನಗೊಂಥರ ಖುಷಿ ಡೈಲಿ ಮಾಡೋದು ಅಂತ ಅಂದರೆ. ದೊಡ್ಡವರಾದ್ಮೇಲೆ ಆಗೋದಿಲ್ಲ ಅಲ್ವಾ? ಸೊ ಈಗ ಸಿಕ್ಕಿರೋ ಒನ್ ಇಯರ್ ಒಳಗಡೆ ಮಾಡ್ಬೋದು. ಸೊ ಆಮೇಲೆ ಮಕ್ಕಳು ಆಟಾಡೋ ಟೈಮಲ್ಲಿ ಮಸಾಜ್ ಮಾಡ್ತೀವಿ ಅಂದರೂ ಮಾಡಿಸ್ಕೊಳ್ಳೋದಿಲ್ಲ, ಆಯಿಲೇ ಹಚ್ಚಿಸ್ಕೊಳ್ಳಲ್ಲ ಅಂತಾರೆ, ಇನ್ನು ಮಸಾಜ್ ಎಲ್ಲಿ ಮಾಡಿಸ್ಕೊಳ್ಳೋದು ಅಲ್ವಾ? ನಾವು ಮನೇಲಿ ಮಕ್ಕಳನ್ನೆಲ್ಲ ಎಲ್ಲ ಎತ್ಕೊಂಡು ಎತ್ಕೊಂಡು ಪಾಪ ಅವ್ರಿಗೂ ಮೈಕೈ ನೋವಾಗ್ಬಿಡುತ್ತೆ, ಕೈ ಕಾಲೆಲ್ಲ ಎಷ್ಟು ಪೇಯ್ನ್ ಆಗಿರುತ್ತಲ್ಲ. ಯಾಕೆಂದರೆ ನಾವು ಅವರಾಗ ಅವ್ರ ಸೆಲ್ಫ್ ಇರೋಲ್ಲಲ್ಲ, ನಾವು ಎತ್ಕೊಂಡು ಎತ್ಕೊಂಡು ಕೈಯಲ್ಲಿರೋ ರಟ್ಟೆ ಎಲ್ಲ ನೋವಾಗಿರುತ್ತೆ. ಸೊ ಎಕ್ಸಸೈಸ್ ಮಾಡೋದ್ರಿಂದ ಅದೆಲ್ಲ ರಿಲೀಫ್ ಕೊಡುತ್ತೆ.
ನೆಕ್ಸ್ಟು
ನೋಡಿ, ಈ ಥರ ಕಾಲನ್ನ ತೊಗೊಂಡೋಗಿ ಮುಖದ ಹತ್ರ ಇಡೋದ್ರಿಂದ ಫುಲ್ಲು ಗ್ಯಾಸ್ಟ್ರಿಕ್ ಫುಲ್ಲು ರಿಲೀಫ್ ಆಗುತ್ತೆ.
ಹೀಗೆ
ನಾವಂತೂ ಇದನ್ನಂತೂ ಕಂಟಿನ್ಯೂಸ್ ಮಾಡಿಸ್ತಾನೆ ಇರ್ತೀವಿ.
ಖುಷಿ ಖುಷಿ, ಹ್ಯಾಪಿ ಹ್ಯಾಪಿ. ನನ್ನ baby oil massage ಮಾಡುವಾಗ full happy happy, smiley smiley ಅಲ್ಲಪ್ಪ ಅಲ್ಲ ಬಂಗಾರಿ.
ನನಗಂತೂ ಇವಳಿಗೆ ಮಸಾಜ್ ಮಾಡೋದು ಅಂದರೆ ತುಂಬ ಖುಷಿ ಕೊಡುತ್ತೆ. ಅವಳು ಅಷ್ಟೇ ಫುಲ್ ಎಂಜಾಯ್ ಮಾಡಿಕೊಂಡು ನೋಡಿ ಯಾವ ಥರ ನಗ್ತಾ ಇರ್ತಾಳೆ. ನನಗೆ ಅವಳು ಎತ್ಕೊಳ್ಳೋದು, ಆ ಥರ ಮಸಾಜ್ ಮಾಡೋದು ನನಗೆ ತುಂಬ ಖುಷಿ ಆಗುತ್ತೆ.
ಈಗ ಫೇಶಿಗೆ ಮಾಡೋಣ, ಈಗ ಫೇಶಿಗೆ ಫೇಶಿಗೆ ಮಾಡೋಣ oil massage.
ಅದಕ್ಕೂ ಹ್ಯಾಪಿ ಹ್ಯಾಪಿ ಫೀಲ್ ಕೊಡ್ತಾ ಇರುತ್ತಲ್ಲ. ಸೊ ನೆಕ್ಸ್ಟ್ ಈಗ ನಾನು ಮುಖಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಅವಳ ಮುಖಕ್ಕೆ ಮಸಾಜ್ ಮಾಡೋದು ಯಾವ ಥರ ರಿಯಾಕ್ಷನ್ ಕೊಡ್ತಾಳೆ.
ಫೇಸಿಗೆ ಮಾಡೋ ಟೈಮ್ಗೆ ಅಳು ಸ್ಟಾರ್ಟ್ ಮಗಿಗೆ.
ಅಯ್ಯೋ ಅಯ್ಯೋ ಏನೋ ಆಗ್ಬಿಡುತ್ತೆ ಅನ್ನೋ ರೇಂಜ್ಗೆ ಆಡ್ತಿರ್ತಾಳೆ.
ಅಲ್ಲ ಬಂಗಾರ, ಅಲ್ಲ ಬಂಗಾರ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಈಗಲೇ ಬರೀ ನಾಲ್ಕೂವರೆ ತಿಂಗಳಿಗೇ ಈ ರೇಂಜ್ಗೆ ಆಡ್ತಿರ್ತಾಳೆ ಇವಳು. ಅದು ನನ್ನ ಕಾಲ ಮೇಲೆ ಇರೋದೇ ಇಲ್ಲ ಅವಳು. ಯಾವ ಥರ ಆಡ್ತಾಳೆ ನೋಡಿ ನೋಡಿ. ಈ ಥರ ಎಲ್ಲ ಕಿವಿಗೆಲ್ಲ ಹಚ್ಚಿ ಮಾಡೋದ್ರಿಂದ ಕಿವಿಯಲ್ಲಿರೋ ಗುಗ್ಗೆ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಆಚೆ ಬರುತ್ತೆ. ಹಣೆನೆಲ್ಲ ನೀಟಾಗಿ ಈ ಥರ ಮಸಾಜ್ ಮಾಡಬೇಕು.
ಇರು, ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಕೆನ್ನೆನೂ ಅಷ್ಟೇ ಚಬ್ಬಿ ಚಬ್ಬಿಯಾಗಿರುತ್ತಲ್ಲ, ಅದೊಂಥರ ಮಸಾಜ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಯಾರು ಫೋರ್ ಆ್ಯಂಡ್ ಹಾಫ್ ಮಂತ್ಸ್ ಮಗ ಅಂತಾರ ನಿನ್ನ.
ಈ ಥರ ಎಲ್ಲ ಉಜ್ಜಿ ಮಾಡೋದ್ರಿಂದ ಮಕ್ಳಿಗೂ ಹಾಯ್ ಅನ್ನಿಸ್ತಾ ಇರುತ್ತೆ.
ಅಲ್ಲ ಚಿನ್ನೆ.
ನೋಡಿ ನೋಡಿ ಅವಳು ಯಾವ ಥರ ಆಡ್ತಿರ್ತಾಳೆ. ಈ ಥರ ಮೂಗು ಅಂದರೆ ನನ್ನ ಮಗಳಿಗೂ ಹುಟ್ತಾನೆ ಮೂಗು ಚೆನ್ನಾಗಿದೆ. ಸೊ ಅವಳಿಗೇನು ಎತ್ತೋ ಥರ ಏನಿಲ್ಲ. ಹಣೆನೂ ಕೂಡ ಅಷ್ಟೇ, ನಾವೇನು ಒತ್ತಿಲ್ಲ ಮತ್ತು ಮೂಗು ಎತ್ತಿಲ್ಲ. ಅವಳಿಗೇನು ಫೇಸಲ್ಲೆಲ್ಲ ನಾವೇನು ಆ ಥರ ಏನು ಹಿಂಸೆ ಕೊಟ್ಟು ಆ ಥರ ಎಲ್ಲ ಏನೂ ಮಾಡಿಲ್ಲ. ಸೊ ಅವಳಿಗೆ ಹುಟ್ತಾನೆ ಎಲ್ಲ ಮೂಗು ಮತ್ತು ಹಣೆ ಎಲ್ಲ ಚೆನ್ನಾಗೇ ಇತ್ತು. ಸೊ ನಾವು ಆದ್ರೂ ಯಾವುದು ಯೂಸ್ ಮಾಡಿಲ್ಲ, ಎತ್ತೋದು, ಅವಳಿಗೆ ಹಿಂಸೆ ಕೊಡೋದು ಆ ಥರ ಎಲ್ಲ. ನೋಡಿ ಅವಳಿಗೆ ಎಷ್ಟು ಖುಷಿಯಾಗುತ್ತೆ. ನನಗಿಂತ ನಮ್ಮಮ್ಮನ ಜೊತೆ ಇನ್ನೂ ಚೆನ್ನಾಗಿ ಅವಳು ಆಟ ಆಡ್ತಾಳೆ. ನಾವು ಆಯಿಲ್ ಯೂಸ್ ಮಾಡೋದೆಲ್ಲ ಕೊಕೊನಟ್ ಬಂದು ಪ್ಯೂರ್ ಕೊಕೊನಟ್ ಆಯಿಲು, ಮತ್ತು ಬಾದಾಮ್ ಆಯಿಲ್ ಬಂದು ರೋಗಾನ್ ಬಾದಾಮ್ ಆಯಿಲ್ ಯೂಸ್ ಮಾಡ್ತೀವಿ. ಆಲಿವ್ ಆಯಿಲ್ ಬಂದು ಬಾದಾಮ್ ಡಾಬರ್ದೇ ಬರುತ್ತಲ್ಲ, ಆ ಇದರಲ್ಲೇ ಯೂಸ್ ಮಾಡಿ.
ನಾವು oil massage ಆದಮೇಲೆ ಈ ಥರ ಆಟ ಆಡೋಕ್ಕೆ ಸ್ವಲ್ಪ ಹೊತ್ತು ಬಿಡ್ತೀವಿ. ಅವಳು ಎಷ್ಟು ಖುಷಿಯಿಂದ ಆಟ ಆಡ್ತಿರ್ತಾಳೆ ನೋಡಿ. ಇವಾಗ ಸ್ವಲ್ಪ ಕಾಲು ಎಲ್ಲ ಮೇಲೆ ಎತ್ಕೊಳ್ಳೋದು, ಬಾಯಿಗೆ ಇಕ್ಕೊಳ್ಳೋದು ಕಲ್ತ್ಬಿಟ್ಟಿದ್ದಾಳೆ. ಇನ್ನೂ ಟ್ರೈ ಮಾಡ್ತಾ ಇದ್ದಾಳೆ. ಅವಳು ಆಡೋದು ನೋಡ್ತಾ ಇದ್ದರೆ ಒಂಥರ ಖುಷಿ. ಅದೆಲ್ಲ ಆದಮೇಲೆ ನಾವು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ನಾವು ಮನೇಲಿ ಈ ಥರ ಕಡಲೆ ಪುಡಿ ಮಾಡಿ, ಇದು ಪೌಡರ್ ಇರುತ್ತೆ ನಮ್ಮ ಮನೇಲಿ, ನಮ್ಮ ಅಂದರೆ ಅಜ್ಜಿ ಕಾಲದಿಂದನೂ ಇದೆ ನಮ್ಮ ಮನೇಲಿ. ಸೊ ನಮಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು, ಅವ್ರಿಗೆ ಅವರಮ್ಮ ಹೇಳ್ಕೊಟ್ಟಿದ್ದಿದ್ದು. ಸೊ ನಾವು ಒಂದು ಅರ್ಧ ಗಂಟೆ ಎಣ್ಣೆ oil massage ಆದಮೇಲೆ ಈ ಪೌಡ್ರನ್ನ ಹಾಲು ಜೊತೆ ನಾವು ಮಿಕ್ಸ್ ಮಾಡಿಕೊಂಡು ನಾವು ಅಂದರೆ ಒಂದು ಹತ್ತು ಹತ್ತು ನಿಮಿಷ ಬಿಡ್ತೀವಿ. ಅಂದರೆ ನಾವು ಇದನ್ನು ದೊಡ್ಡವರು ಯೂಸ್ ಮಾಡ್ಬೋದು, ಮಗುಗೂ ಯೂಸ್ ಮಾಡ್ಬೋದು. ಒಂದು ಹತ್ತು ನಿಮಿಷ ಬಿಟ್ಟಾದಮೇಲೆ ನಾವು ಸ್ನಾನ ಮಾಡಿಸ್ತೀವಿ. ನೋಡಿ, ಈ ಥರ ಎಲ್ಲ ನಾನು ಅಪ್ಲೈ ಮಾಡ್ತೀನಿ ಪಾಪುಗೆ. ಇದರಿಂದ ಏನೇನು ಯೂಸಸ್ ಅಂತ ಅಂದರೆ, ನಾನು ಮುಂದೆ ನೆಕ್ಸ್ಟು ವೀಡಿಯೋ ಇದರಲ್ಲಿ ನಿಮಗೆ ನಾನು ಪೌಡರ್ ಬೇಕು ಅಂತ ನೀವೇನೋ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಆ ಪೌಡರ್ ಬಗ್ಗೆ ನಾನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಅದ್ರಲ್ಲಿ ನಾನು ಎಲ್ಲ ಥರ ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ಹಚ್ಚೋದ್ರಿಂದ ಬೇಡದೇ ಇರೋ ಕೂದಲೆಲ್ಲ ಇರುತ್ತಲ್ಲ ಪಾಪುಗಳಿಗೆ, ಸೊ ಹಣೆಯಲ್ಲಿ ಮತ್ತು ಕೈಯಲ್ಲಿ ಕಾಲಲ್ಲಿ ಇದ್ದರೆ ಅದು ರಿಮೂವ್ ಆಗುತ್ತೆ. ಬಾಯ್ಸ್ಗಾದರೆ ಸ್ವಲ್ಪ ಅರಿಶಿನ ಕಮ್ಮಿ ಹಾಕ್ಕೋಬೇಕಾಗುತ್ತೆ, ಗರ್ಲ್ಸ್ಗಾದರೆ ಓಕೆ ನಡೆಯುತ್ತೆ. ಇದ್ರ ಜೊತೆಗೆ ದೊಡ್ಡವರು ಯೂಸ್ ಮಾಡ್ಬೋದು ಅಂತ, ಸೊ ನಾನು ಯೂಸ್ ಮಾಡ್ತೀನಿ ಇದನ್ನು. ಈ ಥರ ಅಪ್ಲೈ ಮಾಡಿಕೊಂಡು ನಾನು ಒಂದು ಪಾಪು ಜೊತೆ ಅವಳು ಸ್ನಾನ ಮುಗಿಯೋವರೆಗೂ ನಾನು ಆ ಟೈಮ್ವರೆಗೂ ಇರ್ತೀನಿ, ಆಮೇಲೆ ರಿಮೂವ್ ಮಾಡ್ಕೋತೀನಿ. ಅಂದರೆ ನಮಗೂ ಚೆನ್ನಾಗಿ ಎಫೆಕ್ಟ್ ಅನಿಸುತ್ತೆ, ಸ್ವಲ್ಪ ಗ್ಲೋನೆಸ್ ಕೊಡುತ್ತೆ, ಬ್ರೈಟ್ನಿಂಗ್ ಮಾಡುತ್ತೆ, ಕಲೆಗಳಿದ್ದರೆ ರಿಮೂವ್ ಆಗುತ್ತೆ. ನನ್ನ ಮಗಳು ನೋಡಿ, ಇಬ್ಬರು ನಾವಿಬ್ಬರು ಹಚ್ಕೊಂಡು ಈ ಥರ ಟೈಮ್ ಪಾಸ್ ಮಾಡ್ತೀವಿ. ಅದು ಸ್ವಲ್ಪ ಡ್ರೈ ಆಗೋವರೆಗೂ ಅವಳನ್ನ ಎತ್ಕೊಂಡೇ ಇರ್ತೀವಿ, ಯಾಕೆಂದರೆ ಮಲಗಿಸಿದ್ರೆ ಅದು ಬ್ಯಾಕ್ ಸೈಡೆಲ್ಲ ಹಚ್ಚಿರೋದೆಲ್ಲ ಹೋಗ್ಬಿಡುತ್ತೆ ಅಂತ. ಲಾಸ್ಟಿಗೆ ಮಗುಗೆ ಸ್ನಾನ ಆಯಿತು. ಸೊ ಸ್ನಾನ ಆದಮೇಲೆ ನನ್ನ ಮಗಳು ಲಾಸ್ಟಿಗೆ ಈ ಥರ ರೆಡಿ ಆಗಿದ್ದಾಳೆ. ನನ್ನ ವ್ಲಾಗ್ಸ್ ಮುಗೀತು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್.